ಹಾಯ್ ಚಾಂಪಿಯನ್ಸ್, ಹೇಗಿದ್ದೀರಿ? ನಾನು ನಿಮ್ಮ maths guru doctor Gururaj Bulbule, maths guru Vidyanagar ಹುಬ್ಳಿಯಿಂದ. ಈಗ ಸಾಧನಾ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಮೊಟ್ಟಿಗೆ ಸ್ನೇಹಿತರ TET ತಯಾರಿನ ಚೆನ್ನಾಗೇ ಮಾಡ್ಕೊಳ್ತಾ ಇದ್ದೀರಿ ಅನ್ಕೊಂಡಿದ್ರೆ ತಾವು ಪುಟ್ಟ ರಿಪ್ಲೈಗಳನ್ನ ನೋಡ್ತಾ ಇದೀವಿ ಪುಟ್ಟ. ಅದ್ರ ಜೊತೆ ಕೆಲವು ಸ್ನೇಹಿತರು ಕೆಲವು ವಿಭಿನ್ನವಾದ ಪ್ರಶ್ನೆಗಳನ್ನು ಕೂಡ ಕಳಿಸಿದ್ರೆ, ಗಣಿತದ ಬೋಧನಾ ಶಾಸ್ತ್ರದ ಕುರಿತಾಗಿ ತಾವು ಕಳಿಸ್ಕೊಟ್ಟ ಪ್ರಶ್ನೆಯನ್ನ ನೋಡಿ ಈ ವಿಡಿಯೋನ ತಮ್ಮ ಗಮನಕ್ಕೆ ತೆಗೆದುಕೊಂಡ್ ಬರ್ತಾ ಇದ್ವಿ. ಭಾರತದ ಬಹಳಷ್ಟು ಶ್ರೇಷ್ಠ ಗಣಿತಜ್ಞರಲ್ಲೇ ಭಾಸ್ಕರಾಚಾರ್ಯ, ಆರ್ಯಭಟ, ವರಹಮೀರ ಅದೇ ಮಾದರಿಯಲ್ಲೇ ನಮಗೆ ಶ್ರೀನಿವಾಸ್ ರಾಮಾನುಜಂ ಸರ್ ಆಗಿರಲಿ ಅಥವಾ ಇನ್ನೊಂದು ಹೆಸರು DR Kaprekar ಅಂತ. ಪ್ರಾಯಶಃ ಈ ತಮ್ಮಲ್ಲಿ ನೋಡಿದ್ರಿ ಅನ್ಕೊಳ್ತಾನೆ. ಇವತ್ತು ನಾವು ದತ್ತಾತ್ರೇಯ ರಾಮಚಂದ್ರ ಕಪ್ರೇಕರ್ ಸರ್ ಅವ್ರ ಬಗ್ಗೆ ಮಾತನಾಡ್ತಾ ಇದ್ವಿ. ಸರ್ ಅಂತ ಕರೆಯೋ ಕಾರಣ ಮೂಲತಃ ಓರ್ವ ಶಿಕ್ಷಕರಾಗಿ ತಮ್ಮ ವೃತ್ತಿಯನ್ನು ಆರಂಭಿಸಿರುವಂತಹ ದತ್ತಾತ್ರೇಯ ರಾಮಚಂದ್ರ ಕಪ್ರೇಕರ್ ಸರ್ ಅವರು ತಮ್ಮ ಪಾಡಿಗೆ ತಾವೇ ಸಂಖ್ಯೆಗಳ ಕುರಿತಾಗಿ ಆವಿಷ್ಕಾರವನ್ನ ಮಾಡುವ ಪ್ರಯತ್ನದಲ್ಲೇ ನ್ಯೂಮರಿಕಲ್ ಅನಾಲಿಸಿಸ್ ಮತ್ತು ನಂಬರ್ ಥಿಯರಿಯನ್ನ ಕಲಿತು ಭಾರತದ ಗಣಿತಜ್ಞರ ವಿಶೇಷತೆ ನೋಡೆ, ಯೂನಿವರ್ಸಿಟಿಗೆ ಹೋಗಿ ಮೇಷ್ಟ್ರ ಕೈಯಿಂದ ಕಲಿತು ಗಣಿತಜ್ಞರಾಗುವುದಕ್ಕಿಂತ ವಿಭಿನ್ನವಾದ ಶೈಲಿ ಇವರಿಬ್ರು ಅಳವಡಿಸ್ಕೊಂಡಿದ್ರು. ಸ್ವತಃ ತಮ್ಮ ಪ್ರಯತ್ನದಿಂದ, ನಮ್ಮ ಯೂನಿವರ್ಸಿಟಿ ಒಂದು ಸ್ಲೋಗನ್ ಬರ್ತದೆ, ಅರಿವೇ ಗುರು ಅಂತ ಹೇಳಿ, ತಮ್ಮ ಪಾಡಿಗೆ ತಾವು ಕಲಿತು ಅದನ್ನ ರೂಢಿ ಮಾಡಿ, ಹುಡುಕಿ, ಆವಿಷ್ಕರಿಸಿ, ಸಂಶೋಧನೆ ಮಾಡಿ, ಪ್ರಯತ್ನ ಪಟ್ಟು, ರಫ್ ವರ್ಕ್ ಮಾಡಿ ಅಂತಿಮವಾಗಿ they came towards conclusion. ಹಾಗಾದ್ರೆ ಕಪ್ರೇಕರ್ ಸರ್ ಅವರು ಕಂಡುಹಿಡಿದಿರುವಂತಹ ಆ ನ್ಯೂಮರಿಕಲ್ ಕಾನ್ಸ್ಟೆಂಟ್ಸ್ ಯಾವುದು, ಅದರ ವಿಶೇಷತೆ ಏನು ಎಂಬ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಗಮನಿಸಲಿದ್ದೇವೆ. CTET ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಮತ್ತು ನಮ್ಮ ದೇಶದ ವಿಭಿನ್ನ ರಾಜ್ಯಗಳ TET ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ಸಮೂಹವನ್ನ ನೀವೇನ್ ಕಳಿಸಿದ್ರೆ ಅದರ ಪ್ರತಿಫಲವಾಗಿ ಈ ವಿಡಿಯೋನ ಮಾಡ್ತಾ ಇದೀವಿ ಸ್ನೇಹಿತರೆ ಅಂತ ಹೇಳ್ತಾ, DR Kaprekar ಅವರ ಹೆಸರಿನಲ್ಲೇ ಡಾಕ್ಟರ್ ಅನ್ನೋ ಹೆಸರನ್ನು ಕೂಡ ಅಥವಾ ಅಂಕಿತ ನಾಮವನ್ನು ಕೂಡ ಒಳಗೊಂಡಿದ್ದಾರೆ ನೋಡಿ. ಈ ಮಾಹಿತಿ ನಾವೆಲ್ಲ ಕನ್ನಡದಲ್ಲಿ ಕೇಳ್ತಾ ಇದ್ವಿ ಬೇಂದ್ರೆ ಅಜ್ಜಾರ್ ಬಗ್ಗೆ ರೀ. ಬೇಂದ್ರೆ ಅಜ್ಜಾರ್ ನಂಬರ್ ಬಗ್ಗೆ ಒಂದ್ ಬಹಳ ಚಂದ ಮಾತಾಡ್ಯಾರ. ಅದಕ್ಕಿಂತ ಮುಂಚೆ ಅವ್ರ ಒಂದು ಯೂನಿವರ್ಸಿಟಿ ಒಳಗೆ ಅವ್ರನ್ನ ಕರೆದು ಇನ್ನೇನು ಡಾಕ್ಟರೇಟ್ ಕೊಡ್ಬೇಕು ಅಂತ ಹೇಳಿದಾಗ ಅವ್ರು ಹೇಳಿರಂತ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಅಜ್ಜಾರು, ನನ್ನ ಹೆಸರಿನಾಗ ನನ್ನ ಹುಟ್ಟಿನ ಜೊತೆನೆ ಡಾಕ್ಟರೇಟ್ ಬಂದತಿ, ನೀವು ಈಗ ಕೊಡಾಕತ್ತೀರೇನೋ ಅಂತ ಹೇಳಿ. ಹಂಗ ಕಪ್ರೇಕರ್ ಸರ್ ಅವ್ರ ಹೆಸರಿನಾಗೂ ಕೂಡ ಜನ್ಮತಃ ಅವ್ರ ಹೆಸರೊಂದಿಗೆ DR ಬಂದತ್ರಿ. ದರ ಬೇಂದ್ರೆ ಅವ್ರ ಅಜ್ಜಾರ ಜೊತೆಗೂ ಜನ್ಮತಃ ಅವ್ರ ಹೆಸರಿನೊಂದಿಗೆ DR ಬಂದತೆ. ಬೇಂದ್ರೆ ಅಜ್ಜಾರ್ ನಂಬರ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಹೇಳ್ಯಾರ, ಸಂಖ್ಯೆಗಳಲ್ಲಿ ಸುಳ್ಳು ಹೇಳಲಾಗದು. ಈಗ ಫಾರ್ ಎಕ್ಸಾಂಪಲ್ ಎಷ್ಟು ಮಂದಿ ವಿಡಿಯೋ ಮಾಡತ್ತಿರಪ್ಪ, 5 ಜನ, 6 ಜನ, 10 ಜನ, ಒಬ್ರು, 0. ಅದನ್ನ ಬಿಟ್ಟು ಎಷ್ಟು ಮಂದಿ ಹೇಳಾಕತ್ತೀರಿ ಅಂತ ಹೇಳಿದಾಗ ಸುಳ್ಳು ಹೇಳಕ್ ಬರುದಿಲ್ಲ. ಎಷ್ಟು ಮಂದಿ ವಿಡಿಯೋ ನೋಡಾಕತ್ತೀರಿ, ಭಾಳ ಮಂದಿ ನೋಡಾಕತ್ತೀರಿ, ಭಾಳ ಅಂದ್ರೆ ಎಷ್ಟು, ಜಗ್ ಜಗ್ ಅಂದ್ರೆ ಎಷ್ಟು, ಅದು ವಿಪರೀತ ಬಿಡ್ರಿ, ಅದೇನ್ ಲೆಕ್ಕಿಲ್ಲ ಅಂದ್ರೆ ಭಾಳ ಚಂದ ಸುಳ್ಳು ಹೇಳಾಕತ್ತೀವಿ ಅಂತ ಅರ್ಥ. ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ ಹಿಂಗೆ ಮಾತಾಡ್ತೀವಿ ನಾವು, ಭಾಳ ಅಂದ್ರೆ ಜಗ್ಗತ್ತೀವಿ ನಾವು. ಅದ ನಂಬರ್ನಾಗ ಹೇಳ್ರಿ ಅಂದ್ರೆ ಅಲ್ಲಿ ಇದ್ದದ ಕರೆನೇ ಹೇಳ್ಬೇಕಲ್ಲ, ಅಲ್ಲ ನಿಜಾನೇ ಹೇಳ್ಬೇಕಲ್ಲ, ಅಲ್ಲ ಸತ್ಯನೇ ಹೇಳ್ಬೇಕಲ್ಲ. ಮತ್ತ ಅದನ್ನ ಹೇಳ್ಯಾರ ಬೇಂದ್ರೆ ಸರ್ ಏನಂತ ಹೇಳ್ಯಾರ, ಸಂಖ್ಯೆಗಳಲ್ಲಿ ಸುಳ್ಳು ಹೇಳಲಾಗದು. ಎರಡು ವಿಭಿನ್ನವಾದ ವ್ಯಕ್ತಿತ್ವ ಅಲ್ಲ, ಇವು ಅದ್ಭುತವಾದ ವ್ಯಕ್ತಿಗಳು ಅಥವಾ ಶಕ್ತಿಗಳು ಅಂತ ಹೇಳ್ತಾ ಕಪ್ರೇಕರ್ ಅವರು ಗಣಿತ ಪ್ರಪಂಚಕ್ಕೆ ಕೊಟ್ಟಂತ ಕೊಡುಗೆಗಳಲ್ಲೇ ಎರಡು ಕಪ್ರೇಕರ್ ಕಾನ್ಸ್ಟೆಂಟ್ ಕಂಡುಹಿಡಿದಾರ. ಒಂದು ಮೂರಂಕಿಯ ಒಂದು ಕಾನ್ಸ್ಟೆಂಟ್, ಇನ್ನೊಂದು ನಾಲ್ಕು ಅಂಕಿಯ ಮತ್ತೊಂದು ಕಾನ್ಸ್ಟೆಂಟ್. 6174 and 495. ಇವೆರಡರ ವಿಶೇಷತೆ ಏನು ಅಂತ ಹಂತ ಹಂತವಾಗಿ ಗಮನಿಸ್ತಾ ಬರೋಣ. ಮೊದಲಿಗೆ ಮೂರಂಕಿಯ ಸ್ಥಿರಾಂಕವನ್ನು ನೋಡ್ಕೋಣ. ಯಾವುದೇ ಮೂರಂಕಿಯ ಒಂದು ಸಂಖ್ಯೆನ ತೆಗೆದುಕೊಳ್ಳಿ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ 384. ಆದ್ರೆ ಗಮನ ಇರಲಿ, ಈ ಮೂರಕ್ಕೆ ಮೂರೂ ಅಂಕಿಗಳು ಕಂಟಿನ್ಯೂಸ್ ರಿಪಿಟೇಷನ್ ಅಂದ್ರೆ 333 ತಗೊಳ್ಳೋ ಹಾಗಿಲ್ಲ, 333 ತಗೊಳ್ಳೋ ಹಾಗಿಲ್ಲ, 444 ತೆಗೆದುಕೊಳ್ಳೋ ಹಾಗಿಲ್ಲ, 555 ತೆಗೆದುಕೊಳ್ಳೋ ಹಾಗಿಲ್ಲ. ಅಂದ್ರೆ ಮೂರೂ ಅಂಕಿಗಳು ಪರಸ್ಪರ ಒಂದೇ ರೀತಿಯಾಗಿದ್ರ ಇದು ವರ್ಕ್ ಆಗಲ್ಲ. ಸರ್ ಹಂಗಾರ ಎರಡು ಅಂಕಿ ಒಂದು ಇನ್ನೊಂದು ಅಂಕಿ ಒಂದು ತಗೋಬಹುದನ್ರಿ? Yes, you can. Sir ಮೂರು ಬೇರೆ ಬೇರೆ ತಗೋಬಹುದನ್ರಿ? ಬಹಳ ಬೆಸ್ಟ್ ಅದು. ಆದ್ರ ಮೂರೂ ಸೇಮ್ ಇದ್ವು ಅಂದ್ರ ಈ ಕಪ್ರೇಕರ್ ಕಾನ್ಸ್ಟೆಂಟ್ ಅನ್ನೋ ಕಾನ್ಸೆಪ್ಟ್ ವರ್ಕ್ ಆಗುದಿಲ್ರಿ. ಏನ್ ಸರ್ ಇದು ಕಪ್ರೇಕರ್ ಕಾನ್ಸ್ಟೆಂಟ್? ಕಪ್ರೇಕರ್ ಸರ್ ಕೆಲವರು ಇವ್ರ ಹೆಸರು ಕೇಳಿದವರು ಇರ್ಬೋದು, ಕೆಲವರು ಈ ಹೆಸರನ್ನು ಹೊಸದಾಗಿ ಕೇಳಕತ್ತವರು ಇರ್ಬೋದು. ನೋಡ್ರ ಎಷ್ಟು ಮಜಾ ಐತಿ, ಮೂಲ ಗಣಿತದ ಬಳಕೆ ಎಷ್ಟು ಚಂದ ಐತಿ ಒಂದ್ಸಲ ಲಕ್ಷ ಕೊಡ್ರ. ಇದ್ರೊಳಗ ಅತಿ ದೊಡ್ಡ ಅಂಕಿ 8 ರೀ, ಅದನ್ನ ಬಿಟ್ರ 4 ರೀ, ಅದನ್ನ ಬಿಟ್ರ 3 ರೀ. ಅಂದ್ರ ಸಂಖ್ಯೆಗಳನ್ನ ಇಳಿಕೆ ಕ್ರಮದಾಗ ಬರೋದು ನೋಡ್ರಿ. ಇಷ್ಟೋತನ ಏನ್ ಬರ್ದೀವಿ ಅದರ ರಿವರ್ಸ್ ಪದ್ಧತಿ ಒಳಗೆ ಬರ್ದಿವಂದ್ರ, ಉಲ್ಟಾ ಪದ್ಧತಿ ಒಳಗೆ ಬರ್ದಿವಂದ್ರ, ಹಿಮ್ಮುಖವಾಗಿ ಬರ್ದಿವಂದ್ರ, ವ್ಯತಿರಿಕ್ತವಾಗಿ ಬರ್ದಿವಂದ್ರ, ಈಗ ಇವೆರಡರ ವ್ಯತ್ಯಾಸ 13ರಾಗ 8 ಕಳೆದ್ರ 5, 14ರಾಗ 5 ಕಳೆದ್ರ 9, 8ರಾಗ 4 ಕಳೆದ್ರ 4. 495 ಅನ್ನೋ ಕಾನ್ಸ್ಟೆಂಟ್ ಬಗ್ಗೆ ಮಾತಾಡಕತ್ತೀವಲ್ಲ ನೋಡ್ರ. ನಾವು ಬೇಕಾದ ನಂಬರ್ ತಗೋರಿ, ಒಳ್ಳೆ ಇಲ್ಲೇ ಬರ್ತದಂತ. ಏ ಸರ, ನಿಮಗೆ ಬೇಕಾದ ನಂಬರ್ ತಗೊಂಡ್ರೆ ನೀವ ಈ ಸಲ ನಾವೊಂದ್ ನಂಬರ್ ಹೇಳ್ತೇವೆ ತಗೋರದನ್ ಬೇಕಾರ. Yes, you can give me the number. ನೀವು ಬೇಕಾದ ನಂಬರ್ ತಗೋರಪ್ಪಿ, any number you wanted to take. Sir 384 ಯಾಕೆ ತಗೊಂಡ್ರೆ ನೀವ? 768 ತಗೋರಪ್ಪ. ಚೆಕ್ ಮಾಡೋಣ. ಈಗ ಈ ಸಂಖ್ಯೆನ ಫಸ್ಟ್ ಇಳಿಕೆ ಕ್ರಮದಾಗ ಬರೋಣ. 8 7 6 ಏರಿಕೆ ಕ್ರಮದಾಗ ಇವೆರಡರ ವ್ಯತ್ಯಾಸ 16ರಾಗ 8 ಹೋದ್ರೆ 8, 17ರಾಗ 8 ಹೋದ್ರೆ 9, 8ರಾಗ 7 ಹೋದ್ರ 1. ಸರ್ ಮತ್ತು 495 ಬರಲಿಲ್ಲಲ್ರಿ? ಹಂಗಲ್ಲಪ್ಪಿ, 495 ಬರುತ್ತಾನು ಈ ಚೈನ್ ರಿಯಾಕ್ಷನ್, ಸರಪಳಿ ಕ್ರಮ, chain rule, the cyclic procedure ಮುಂದುವರಿತಾ ಇರ್ತತಿ. ಇದ್ರೊಳಗ ಇಳಿಕೆ ಕ್ರಮದಾಗ ಬರ್ದಿವಿ, ಏರಿಕೆ ಕ್ರಮದಾಗ ಬರ್ದಿವಿ. ವ್ಯತ್ಯಾಸ 18ರಾಗ 9 ಹೋದ್ರ, 9ರಾಗ 2 ಹೋದ್ರ, ಪುನಃ ಇಳಿಕೆ ಕ್ರಮ ಏರಿಕೆ ಕ್ರಮ. 12ರಾಗ 9 ಕಳೆದ್ರ, 17ರಾಗ 8 ಕಳೆದ್ರ, 9ರಾಗ 3 ಕಳೆದ್ರ, ಮತ್ತ ಇಳಿಕೆ ಕ್ರಮ ಏರಿಕೆ ಕ್ರಮ ವ್ಯತ್ಯಾಸ. 13ರಾಗ 8 ಹೋದ್ರ 5, 16ರಾಗ 7 ಹೋದ್ರ 9, 8ರಾಗ 4 ಹೋದ್ರ ಅಲ್ಲ ಇವ್ರ ಬಂತಲ್ರಿ ಉತ್ತರ.
ಹಿಂಗ ಬತ್ತಲ್ರಿ ಉತ್ತರ, ಇಲ್ಲೇ ಐತಲ್ರಿ ಉತ್ತರ ನೋಡ್ರಿ. ಹೊಳ್ಳಿ ತಿರ್ಗಾ ಮುರುಗಾ ನೀವು ಎಲ್ಲರ ಹೋಗ್ರಿ, ಹೊಳ್ಳಿ ಇಲ್ಲೇ ಕರ್ಕೊಂಡ್ ಬರಾಕತ್ತತ್ ನೋಡ್ರಿ. ಎಸ್, ಏನಾರ ಹೇಳ್ರಿ, ಹೆಂಗಾರ ಹೇಳ್ರಿ, ಮತ್ತು ತಿರ್ಗಾ ಮುರುಗಾ ಗಣಿತ ಟಫ್ ಐತೆ ಅಂತ ಬಂದ್ ನಿಲ್ತೀವಿ ನೋಡ್ರಿ. ಹಂಗಲ್ ಮತ್ತ ಆ ಗಣಿತವನ್ನ ಸರಳಗೊಳಿಸುವಂತ ಸುಲಭಗೊಳಿಸುವಂತ ಇಂಥ ಅಸಂಖ್ಯಾತ ಗಣಿತಜ್ಞರು ಪ್ರಸ್ತುತ ಭಾರತದಲ್ಲಿ ಈಗಲೂ ಗಣಿತಜ್ಞರಿದ್ದಾರೆ. We have modern mathematicians right now like Dhaval Bhatia, we have human computer ಇದ್ದಾರೆ ಶಕುಂತಲಾ ದೇವಿ ಮೇಡಮ್ ಅವರು. ಎಸ್, ಅವೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ. ಸದ್ಯಕ್ಕೆ ನೀವೇನ್ CTET ಪ್ರಶ್ನೆಗಳನ್ನ ಕಳಿಸ್ಕೊಟ್ರಲ್ಲ ಅಪ್ಪಿ, ನನಗೇನು TET ಪ್ರಶ್ನೆಗಳ ಪರಿಚಯ ಐತಲ್ಲ, ಇಡೀ ದೇಶದಾದ್ಯಂತ ವಿಭಿನ್ನ ರಾಜ್ಯಗಳ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಾಣಿಸಿಕೊಂಡ ಕಪ್ರೇಕರ್ ಸರ್ ಅವರ ಕುರಿತಾದ ಪ್ರಶ್ನೆಗಳ ಬಗ್ಗೆ ಅಷ್ಟೇ ಮಾತನಾಡ್ತಾ ಇದ್ದಾನೆ. It's all about the magical constant called as 495. ಇಂಥದ ಇನ್ನೊಂದು 3 ಅಂಕಿ ಸಂಖ್ಯೆ ತಗೊಳ್ಳೋಣ ಅಪ್ಪಿ. ಸರ 420 ತಗೋರಿ, ಶಬಾಷ್. 420 ಹಿಮ್ಮುಖವಾಗಿ ಬರೆದಾಗ ಸರ 0 ಮೊದಲು ತಗೊಂಡ್ರಲ್ರಿ, ಅಲ್ಲೋಪಿ 0 ಮತ್ತು 2ರಾಗ ಚಿಕ್ಕದು ಯಾವ್ದು? ಅದಕ್ಕೆ ಮೊದಲು ತಗೊಂಡಿವಿ. ಎರಡರ ವ್ಯತ್ಯಾಸ ನೋಡ್ರಿ, 10ರಾಗ 4 ಕಳರ 6, 12ರಾಗ 3 ಕಳರ 9, 4ರಾಗ 1 ಕಳದ್ರ 3. ಈ ಸಂಖ್ಯೆನ ಇಳಿಕೆ ಕ್ರಮದಲ್ಲಿ, ಈಗ ಏರಿಕೆ ಕ್ರಮದಲ್ಲಿ ಎರಡರ ವ್ಯತ್ಯಾಸ. ಪುನಃ ಈ ಸಂಖ್ಯೆನ ಇಳಿಕೆ ಕ್ರಮದಲ್ಲಿ, ಈಗ ಏರಿಕೆ ಕ್ರಮದಲ್ಲಿ ಎರಡರ ವ್ಯತ್ಯಾಸ. 15ರಾಗ 6 ಹೋದ್ರ 9ರಾಗ 5 ಹೋದ್ರ ಎಲ್ಲ ಇವ್ರ ಹೊಳ್ಳಿ ಮತ್ತು 495ಕ್ಕೆ ಬಂದು ನಿಲಾಕತ್ತಲ್ಲ. ಇದು ಕಪ್ರೇಕರ್ ಅವರು ಇಂಜಿನಿಯರಿಂಗ್ ಕಲ್ತವರಲ್ಲ, ಮೂಲತಃ ಒಬ್ಬ ಶಿಕ್ಷಕರು. ಕಪ್ರೇಕರ್ ಅವರು ಯೂನಿವರ್ಸಿಟಿ ಒಳಗೆ ಕೂತು ರಿಸರ್ಚ್ ಮಾಡಿದವರಲ್ಲ. ಕಪ್ರೇಕರ್ ಅವರು ತಮ್ಮ ಶಿಕ್ಷಕರಿಂದ ಇದನ್ನೆಲ್ಲ ಕಲ್ತವರಲ್ಲ. ಈಗ ನಾವು ನೀವು ಹೆಂಗ LKG ಒಂದು ಸಾಲಿ, ಬೇಬಿ ಸಿಟ್ಟಿಂಗ್ ಒಂದ್ ಸಾಲಿ, ಒಂದನೇ ತಕ್ ಒಂದ್ ಸಾಲಿ, 8ನೇ ತಕ್ ಒಂದ್ ಸಾಲಿ, ಪ್ರತಿ ಶಾಲೆ ಒಳಗೆ ಬೆಳಗ್ಗಿನ ಸಂಜೆ ತನ 6-7 ಜನ ಶಿಕ್ಷಕರು, ಅವರಿಂದ ಕಲ್ತು ಬಂದವ್ರು ನಾವು. ಇವ್ರು ಹೆಂಗ ಹಳೆ ಶಿಕ್ಷಣ ಪದ್ಧತಿ ಹೆಂಗಿತ್ತು, ಏಕೋಪಾಧ್ಯಾಯ ಶಾಲೆಗಳಿದ್ವು, ಮೇಸ್ಟ್ರಾಗಿ ಕೆಲಸ ಶುರು ಮಾಡಿ ತಮ್ಮ ಪಾಡಿಗೆ ತಾವು ನಂಬರ್ ಬಗ್ಗೆ ಆಸಕ್ತಿ ಹೆಚ್ಚಿಸಿಕೊಂಡು ಸಂಶೋಧನೆ ಮಾಡಿ ನಮಗೆ ಅದ್ಭುತವಾದ 2 ಕಾನ್ಸ್ಟೆಂಟ್ ಕೊಟ್ಟಾರ. ಅದ್ರಾಗ ಒಂದೇದು 3 ಅಂಕಿ ಕಾನ್ಸ್ಟೆಂಟ್ ಅಂದ್ರ 495, ಇನ್ನೊಂದು ಐತಲ್ರಿ 6174. ಎಷ್ಟು ಮಜಾ ಐತ್ರಿ ನಂಬರ್ ಅದು, 6174 ಅಂತ. 4 ಅಂಕಿ ಒಂದ್ ಸಂಖ್ಯೆ ಯಾವ್ದರ ತಗೋರಿ, ಎಂತದರ ತಗೋರಿ. ಉದಾಹರಣೆಗೆ 1987 ರೂಪಾಯಿ, 4 ಡಿಜಿಟ್ ನಂಬರ್. ಈಗ ಈ ನಂಬರ್ನ ಮೊದಲೇಕ ಇಳಿಕೆ ಕ್ರಮದಾಗ, ಆಮ್ಯಾಲ ಏರಿಕೆ ಕ್ರಮದಾಗ, ಇವು ಎರಡುದ್ರದ್ದು ವ್ಯತ್ಯಾಸ. 17ರಾಗ 9 ಹೋದ್ರ 8, 8ರಾಗ 8 ಹೋದ್ರ 0, 9ರಾಗ 1 ಹೋದ್ರ 8. ಇಳಿಕೆ ಕ್ರಮ 8820, ಏರಿಕೆ ಕ್ರಮ ಎರಡರ ವ್ಯತ್ಯಾಸ. 12ರಾಗ 9 ಹೋದ್ರ 3, 8ರಾಗ 3 ಹೋದ್ರ 5, 8ರಾಗ 0 ಹೋದ್ರ 8. ಇಳಿಕೆ ಕ್ರಮದಾಗ ಆಲ್ರೆಡಿ ಕೊಟ್ಬಿಟ್ಟಾರ. ಇದನ್ನ ಈಗ ಏರಿಕೆ ಕ್ರಮದಾಗ ಬರದ್ರ ವ್ಯತ್ಯಾಸ ನೋಡ್ರ 4. 13ರಾಗ 6 ಹೋದ್ರ 7, 5ರಾಗ 4 ಹೋದ್ರ 1, 8ರಾಗ 2 ಹೋದ್ರ ಕಪ್ರೇಕರ್ ಅವರು ಎಷ್ಟು ಯೋಚನೆ ಮಾಡಿ ಸಂಖ್ಯೆ ಕಂಡುಹಿಡಿದಿರ್ಬೋದು, ಎಷ್ಟು ಪ್ರಯತ್ನಗಳನ್ನು ಮಾಡಿ ಸಂಖ್ಯೆ ಕಂಡುಹಿಡಿದಿರ್ಬೋದು, ಯೋಚನೆ ಮಾಡ್ರಿ. ಎಸ್, ಅವ್ರು ಕಂಡು ಹಿಡಿದು ಕೊಟ್ಟಿದ್ದನ್ನು ತಿಳ್ಕೊಳಕ ನಾವಿಟ್ಟು ಟೈಮ್ ತಗೊಳಕತ್ತೀವಿ. ಎಸ್, ಗಣಿತದೊಳಗಿಂಥ ಆಸಕ್ತಿದಾಯಕ ವಿಸ್ಮಯಕಾರಿ ಬಹಳಷ್ಟು ವಿಷಯದ ಒಪ್ಪಿ. ಅದರ ಒಂದು ನನಗೆ ಖುಷಿಯಾಗಿದ್ದೇನಂತಂದ್ರ ಹೆರಾನ್ಸ್ ಫಾರ್ಮುಲಾ ಅಥವಾ ಪಾಸ್ಕಲ್ಸ್ ಟ್ರಯಾಂಗಲ್. ಪಾಶ್ಚಿಮಾತ್ಯರು ಹೇಳ್ಕೊಟ್ಟಿದ್ದನ್ನು ಕಲಿನೂ ಇಲ್ಲ ಅಂತ ಹೇಳಕತ್ತಿಲ್ಲ, ಆದ್ರೆ ನಮ್ಮವ್ರು ಏನು ಕಲಿಸ್ಕೊಟ್ಟಾರ ಅದು ಒಂದ್ ಸ್ವಲ್ಪ ನಮ್ಮ ಪಠ್ಯಕ್ರಮದಾಗಿದ್ರೆ ಬಹಳ ಚಲೋ ಅಲ್ಲ. ಬಹುಶಃ ನಮ್ಮ ಪುಸ್ತಕದೊಳಗ ನಮ್ಮ ಜನ, ದೇಶಿ ಜನ, ಭಾರತೀಯ ಮೂಲದ ಜನ ನಮ್ಮಲ್ಲಿರುವ ಇಂಥ ಅಸಂಖ್ಯಾತ ಗಣಿತಜ್ಞರ ಕೊಡುಗೆಗಳನ್ನ ಸ್ಮರಿಸಿದ್ರ ನಮ್ಮ ಹುಡುಗರು ಇನ್ನಷ್ಟು ಹೆಚ್ಚು ಮೋಟಿವೇಟ್ ಆಗಿ ಮ್ಯಾಥ್ಸ್ ಕಲಿಯಾಕ ಆಸಕ್ತಿ ತೋರಿಸ್ತಾರೋ ಏನು. ಸರ್ ಹಂಗಾರ ಒಂದನೇ ಸಲ, ಎರಡನೇ ಸಲ, ಮೂರನೇ ಸಲ, ಮೂರನೇ ಸಲ ಕೂತ್ರ ಬರ್ತತನ್ರಿ? ಇಲ್ಲ, ಉತ್ತರ ಬರುತನ ಬಿಡುವಂಗಿಲ್ಲ. ಸರ್ ತಡ್ರ, ನಾ ಬೇರೆ ನಂಬರ್ ಕೊಡ್ತೇನೆ ಈ ಸಲ. ಕೊಡೋಪ್ ಯಾರು ಬೇಡಂದ್ರು. ಸರ 1 2 3 4 ರೀ. 4321, 1234 ವ್ಯತ್ಯಾಸ ನೋಡಪ್ಪೆ. 11ರಾಗ 4 ಕಳೆದ್ರೆ 7, 12ರಾಗ 4 ಕಳೆದ್ರೆ 8, 3ರಾಗ 3 ಕಳೆದ್ರೆ 0, 4ರಾಗ 1 ಕಳೆದ್ರೆ. ಸರಿ, ಇದನ್ನ ಇಳಿಕೆ ಕ್ರಮದಾಗ ಅಪ್ಪೆ, ಪುನಃ ಏರಿಕೆ ಕ್ರಮದಾಗ ವ್ಯತ್ಯಾಸ 13ರಾಗ 8 ಹೋದ್ರೆ 5, 7ರಾಗ 4 ಹೋದ್ರೆ 3, 8ರಾಗ ಪೂಜೆ ಹೋದ್ರೆ 8. ಪುನಃ ಇಳಿಕೆ ಕ್ರಮ 8 5 3 2 2 3 5 8 ವ್ಯತ್ಯಾಸ 12ರಾಗ 8 ಹೋದ್ರೆ 13ರಾಗ 6 ಹೋದ್ರೆ 5ರಾಗ 4 ಹೋದ್ರೆ 8ರಾಗ 2 ಹೋದ್ರೆ ಎಲ್ಲ ಇವ್ರೆ. ಹಾಗಾದ್ರೆ ಈಗ ಕಪ್ರೇಕರ್ ಅವ್ರು ಎಷ್ಟು ಅದ್ಭುತವಾದ ಕೊಡುಗೆಗಳನ್ನು ಕೊಟ್ಟಾರ ಅನ್ನೋದು ಕ್ಲಿಯರ್ ಆತಲ್ಲ. ಎಸ್, ಈ ಮಾದರಿಯಲ್ಲೇ ಕಪ್ರೇಕರ್ ಅವ್ರ ಕುರಿತಾದ ಸಂಖ್ಯೆಗಳ ಬಗ್ಗೆ ಮಾಹಿತಿನ ಹಂಚ್ಕೊಂಡಾಗಿದೆ. ಉಳಿದ ವಿಷಯ ಮತ್ತೆ ವಾಪಸ್ ಸಿಗ್ತಾನೆ. ನಾನು ಮ್ಯಾಥ್ಸ್ ಗುರು Vidyanagar ಹುಬ್ಳಿಯಿಂದ ಮಾತನಾಡ್ತಾ ಇದ್ದೇನೆ ಪುಟ. TET, CTET ಅಥವಾ CET, GPSTR, ಹೌದಾ, HSTR, HSTR, ಹೀಗೆ ಹಲವಾರು ಪರೀಕ್ಷೆಗಳ ಕುರಿತಾದ ತರಬೇತಿ ನಮ್ಮಲ್ಲಿ ಶುರುವಾಗಿದೆ ಪುಟ. ಆಫ್ಲೈನ್ ಇದೆ, ಆನ್ಲೈನ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮಾಹಿತಿ ಇದೆ, ನೋಡ್ಕೊಳ್ಳಿ. ಇಂತಹ ವಿಶೇಷವಾದ ಪ್ರಶ್ನೆಗಳು ಮತ್ತೇನಾರಿತ್ತು ಅಂತ ಹೇಳಿದ್ರೆ ನಮ್ಮ ವಾಟ್ಸ್ಆಪ್ ಕಳಿಸ್ಕೊಡಿ, ನಾವು ನಮ್ಮ ಟೀಮ್ ಪುನಃ ಅವುಗಳನ್ನ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ತಾ ನಂಬರ್ ಬಗ್ಗೆ ಆಸಕ್ತಿನ ಬೆಳೆಸ್ಕೊಳ್ಳಿ. ಇಂಥ ಬಹಳಷ್ಟವಾದ ಕೊಡುಗೆಗಳನ್ನು ಕೊಡುವಂತ ಒಂದು ಪ್ರಯತ್ನ ನಮ್ಮ ಯುವ ಸಮುದಾಯದಿಂದಲೂ ಆಗ್ಲಿ ಅಂತ ಆಶಿಸ್ತಾ ಹೊಸ ವಿಡಿಯೋ ಜೊತೆ ಸಿಗ್ತಾನೆ. ಕಪ್ರೇಕರ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹ್ಯಾಟ್ಸ್ ಆಫ್, ದೊಡ್ಡ ನಮಸ್ಕಾರ. ವಾಪಸ್ ಸಿಗೋಣ, ಬಾಯ್.